ಹಾಯ್ ಬ್ಯೂಟೀಸ್ ಆ್ಯಂಡ್ ಕ್ಯೂಟೀಸ್, ಎಲ್ಲ ಹೇಗಿದ್ದೀರಾ? ಬನ್ನಿ ಅಡುಗೆ ಮನೆಗೆ ಹೋಗೋಣ. ಇವತ್ತು ತುಂಬ ಅದ್ಭುತವಾದಂತಹ, ನೀವು ಯಾರು ತಿಂದೇ ಇರತಕ್ಕಂತಹ ಬಹು ಅಪರೂಪದ ಒಂದು ಗೊಜ್ಜುನ ಮಾಡಿ ನೋಡಿಸ್ತೀನಿ. ಗೊಜ್ಜು ಅನ್ಬೋದು, ಫ್ರೈ ಅನ್ಬೋದು, ಅದು ತುಂಬ ಡಿಫ್ರೆಂಟಾಗಿರುತ್ತೆ ಫ್ರೆಂಡ್ಸ್. ಇದನ್ನು ನೀವು ಒಂದು ತಿಂಗಳಾನ್ಗಟ್ಟಲೆ ಸಹ ಪ್ರಿಸರ್ವ್ ಮಾಡಿಡಬಹುದು, ತುಂಬ ಚೆನ್ನಾಗಿರತ್ತೆ. ವಿಶೇಷವಾಗಿರ್ತಕ್ಕಂತಹ ಈ ಗೊಜ್ಜು ಮಾಡೋದು ಹೇಗೆ ಅನ್ನೋದನ್ನು ನಿಮಗೆ ನೋಡಿಸ್ತೀನಿ ಬನ್ನಿ. ಮೊದಲಿಗೆ ನಾವು ಯಾವ ಥರ ಸಿದ್ಧತೆನ ಮಾಡ್ಕೋಬೇಕು ಅನ್ನೋದು ಇಂಪಾರ್ಟೆಂಟು. ಇದು ಸ್ವಲ್ಪ ನಾವು ಪ್ರಿಸರ್ವ್ ಮಾಡಿ ಇಡೋವಂಥದ್ದು ಹಾಗೂ ರುಚಿಯಾಗಿರ್ತಕ್ಕಂತಹ ಈ ಒಂದು ಗೊಜ್ಜು ಮಾಡೋದಕ್ಕೆ ಮೇಯ್ನ್ ಬೇಕಾಗಿರೋದು ಮೆಂತ್ಯ ಸೊಪ್ಪು. ಈ ಮೆಂತ್ಯ ಸೊಪ್ಪು ಡಿಫ್ರೆಂಟಾಗಿ ಸಿಕ್ಕತ್ತೆ. ಅಂದರೆ ಚಿಕ್ಕದು ಸಿಕ್ಕತ್ತೆ, ನಾಟಿ ಸೊಪ್ಪು ಅಂತಾರೆ, ಇದು ಹೈಬ್ರಿಡು, ಈ ಥರ 2-3 ಥರದಲ್ಲಿ ಸೊಪ್ಪು ಸಿಕ್ಕತ್ತೆ. ನಿಮ್ಗೆ ನಾಟಿ ಸಿಕ್ಕಿದ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಆದ್ರೂ ಮೆಂತ್ಯ ಸೊಪ್ಪಲ್ಲಿ ಮಾಡ್ಬೋದು, ತೊಂದರೆ ಇಲ್ಲ. ನನಗೆ ಈ ಥರ ದೊಡ್ಡದಾಗಿರ್ತಕ್ಕಂತಹ ಏನು ಹೈಬ್ರಿಡ್ ಈ ಥರ ಸೊಪ್ಪು ಸಿಕ್ಕಿದೆ. ಇದನ್ನು ನಾವು ನೀಟಾಗಿ ಎಲೆಗಳನ್ನ ಮಾತ್ರ ಬಿಡಿಸ್ಕೋಬೇಕು. ಎಲೆಗಳನ್ನು ಬಿಡಿಸಿ ಚೆನ್ನಾಗಿ ತೊಳೆದು, ಮಣ್ಣು ಗಿಣ್ಣು ಏನಿಲ್ದಿರ ಚೆನ್ನಾಗಿ ತೊಳೆದು ಒಂದು ಪೇಪರ್ ಮೇಲೆ ಒಣಗಾಕಿ ತೇವ ಇಲ್ದಿರ ಇದನ್ನು ಡ್ರೈ ಆಗಿ ಇಟ್ಕೋಬೇಕು ನಾವು ಈ ಸೊಪ್ಪನ್ನ. ಇಲ್ಲ ನೀವು ಕಟ್ಟು ಸಮೇತ ಚೆನ್ನಾಗಿ ತೊಳೆದ್ಬಿಟ್ಟು ಜಾಲಿಸಿ ಅದನ್ನು ಮತ್ತೆ ಬಿಡಿಸಿ ಡೈರೆಕ್ಟಾಗಿ ಆದರೂ ಯೂಸ್ ಮಾಡ್ಕೋಬೋದು. ಬಟ್ ನೀವು ಶುದ್ಧತೆನ ಕಾಪಾಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ. ಅದನ್ನು ಒಂದು ಸೈಡ್ಗೆ ಇಟ್ಕೊಳ್ಳಿ. ಆಮೇಲೆ ಇದಕ್ಕೆ ಮೇಯ್ನ್ ಬೇಕಾಗಿರೋದು ಹುಣಸೆ ಗೊಜ್ಜು ಬೇಕು ನಮಗೆ. ಹಾಗಾಗ್ಬಿಟ್ಟು ಫಸ್ಟು ನಾನೇನು ಮಾಡ್ತೀನಿ, ಯಾವಾಗ್ಲೂ 1 kg ಅಷ್ಟು ಹುಣಸೆಹಣ್ಣ ಸ್ವಲ್ಪ ಬಿಸಿನೀರಿನಲ್ಲಿ ನೆನೆಸಿ ನೋಡಿ ಈ ಥರ ಕಿವುಚಿ ರಸನ ತೆಗೆದಿಟ್ಕೊಳ್ತೀನಿ. ಆ ರಸನ 2-3 ಸಲ ಸೋಸಿಟ್ಕೊಳ್ಳಿ, ಮಣ್ಣು ಏನಾದರೂ ಇದ್ದರೆ. ಹುಣಸೆಹಣ್ಣು ಕ್ಲೀನಾಗಿದ್ದು ನೀವೇ ಬಿಡಿಸ್ಕೊಂಡಿರೋದಾದರೆ ಅಷ್ಟು ಬೇಕಾಗಿರಲ್ಲ, ಸೋದ್ಸೋದು ಎಲ್ಲ ಬೇಕಾಗಿರಲ್ಲ. ಈ ಥರ ನೋಡಿ ಗಟ್ಟಿ ಸೋಸಿ ಇಟ್ಕೊಂಡ್ಬಿಟ್ರೆ ನಿಮಗೆ ಕುದಿಸ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಆಮೇಲೆ ಗ್ಯಾಸ್ ಸ್ವಲ್ಪ ಉಳಿಯುತ್ತೆ, ಅದು ಇಂಪಾರ್ಟೆಂಟ್ ಅಲ್ವಾ. ಅದಕ್ಕೆ ಒಂದು ಸೌಟಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ, ಮತ್ತು ಉಪ್ಪು ಅರಿಶಿನ ಹಾಕಿ ಚೆನ್ನಾಗಿ ಇದನ್ನು ಕುದಿಯೋಕ್ಕೆ ಬಿಡಬೇಕು. ಲೈಕ್ ಹಲ್ವಾ ಥರ ಆಗುತ್ತೆ, ಇದರಲ್ಲೇ ಎಣ್ಣೆ ಬಿಟ್ಕೊಳ್ಳೋಕೆ ಶುರುವಾಗುತ್ತೆ. ಆ ಥರ ಹಲ್ವಾ ಕನ್ಸಿಸ್ಟೆನ್ಸಿ ಬರೋವರೆಗೂ ಕುದಿಸು ಕುದಿಸಿ ಕುದಿಸಿ ನಾವು ಇದನ್ನು ಇಟ್ಕೋಬೇಕಾಗತ್ತೆ. ತುಂಬ ಉಪ್ಪು ಹಾಕ್ಕೋಬೇಡಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು. ಅದು ಉಪ್ಪು ಬೆಲ್ಲ ಅರಿಶಿನ ಇದ್ದರೆ ನೀವು ಕೆಲವು ಇಂಗ್ರೀಡಿಯೆಂಟ್ಸ್ನ ಹಾಕಿ ಕುದಿಸ್ಕೊಳ್ಳೋದ್ರಿಂದ ನಾವು ಬೇಕಾದಾಗ ಇದನ್ನು ವಿವಿಧ ರೀತಿಯಲ್ಲಿ ಬಳಸ್ಕೋಬೋದು. ಈಗ ಪುಳಿಯೋಗರೆ ಮಾಡ್ಕೊಳ್ತಾರೆ. ನಾನು ಈ ಗೊಜ್ಜನ್ನೇ ಇಟ್ಕೊಂಡು ಆಲ್ಮೋಸ್ಟ್ ನಾನು 6 ಮಂತ್ಸ್ ಇದನ್ನು ಪ್ರಿಸರ್ವ್ ಮಾಡಿಡ್ತೀನಿ. ನಾವು 6 ಮಂತ್ಸಲ್ಲಿ ಈಗ ನಾನು ಮಾಡ್ತಾ ಇರತಕ್ಕಂತಹ ಮೆಂತ್ಯ ಸೊಪ್ಪಿನ ಗೊಜ್ಜಿಗಾಗಲಿ, ವಾಂಗಿಬಾತ್ಗಾಗಲಿ, ಮತ್ತು ಈ ಪುಳಿಯೋಗರೆಗಾಗಲಿ, ಹುಳಿ ಅನ್ನಕ್ಕಾಗಲಿ ಈ ಗೊಜ್ಜನ್ನ ಬಳಸ್ಕೋಬೋದು. ನೀವು ಇದನ್ನು ಈ ಥರ ರೆಡಿ ಮಾಡಿ ಇಟ್ಕೊಳ್ಳಿ. ಇದು ಒಂದು ನಿಮಗೆ ಟಿಪ್ಪು ಮತ್ತು ಒಂದು ಅಡುಗೆ ಲೆಕ್ಕದಲ್ಲೇ ಬರುತ್ತೆ. ಇದನ್ನು ಮಾಡ್ಕೊಳ್ಳೋದು ಒಂಥರ ಕಷ್ಟನೇ, ಇದು ತುಂಬ ಟೈಮ್ ಬೇಕಾಗುತ್ತೆ ನೆನೆಸಿ ಮಾಡೋದು. ಇದನ್ನು ಮಾಡಿ ಗೊಜ್ಜನ್ನ ಪಕ್ಕಕ್ಕೆ ಇಟ್ಕೊಳ್ಳಿ. ನಂತರ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ನೋಡಿಸ್ತಾ ಇದ್ದೀನಿ ನಾನು. ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸು, ಅದ್ಭುತವಾಗಿರ್ತಕ್ಕಂತಹ ಈ ಪುಡಿ ರೆಡಿಯಾಗತ್ತೆ. ಮೆಣಸಿನ್ಕಾಯಿ 1 ಕಪ್ಪಷ್ಟು ಮೆಣಸಿನ್ಕಾಯಿ ತಗೊಳ್ಳಿ, 1 ಕಪ್ಪಷ್ಟು ಒಣ ಕೊಬ್ಬರಿ ತಗೊಳ್ಳಿ, 1 ಕಪ್ ಉದ್ದಿನಬೇಳೆ, 1 ಕಪ್ಪು ಕಡಲೆಬೇಳೆ, 1 ಸ್ಪೂನಷ್ಟು ಲವಂಗ, 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಮೆಣಸು. ಇಷ್ಟು ಬೇಕಾಗಿರ್ತಕ್ಕಂತಹ ಪದಾರ್ಥಗಳು. ಇವುಗಳನ್ನೆಲ್ಲ ಚೆನ್ನಾಗಿ ಹುರಿದು ಘಮ ಘಮ ಅನ್ನೋ ರೀತಿಯಲ್ಲಿ ಹುರಿದು ಸೈಡ್ಗೆ ಇಟ್ಕೊಳ್ಳಿ. ಸ್ವಲ್ಪ ಆರಿದ ಮೇಲೆ ಇವನ್ನೆಲ್ಲ ನಾವು ಮಿಕ್ಸಿಗೆ ಹಾಕ್ಕೋಬೇಕಾಗತ್ತೆ. ನೀವು ಅನ್ಕೋಬೋದಾಗಿತ್ತು, ಅಯ್ಯೋ ಇವರು ಎಲ್ಲ ಅಡುಗೆಗಳಲ್ಲೂ ಉರಿಯೋದೇ ಜಾಸ್ತಿ ಇರುತ್ತೆ ಅಂತ. ಬಟ್ ಏನು ಮಾಡೋದು, ನೀವು ತುಂಬ ರುಚಿಯಾಗಿ ಪ್ರಿಸರ್ವ್ ಮಾಡಿ ಇಟ್ಕೊಂಡು ತಿನ್ನಬೇಕು ಅಂತಂದರೆ ಈ ಥರ ಅಡುಗೆಗಳೇ ಜಾಸ್ತಿ ಇರುತ್ತೆ. ಆಮೇಲೆ ಒಂಥರ ಸಾಂಪ್ರದಾಯಿಕ ಅಡುಗೆಗಳು ಮತ್ತು ರುಚಿಯಾಗಿರ್ತಕ್ಕಂಥದ್ದು, ಪ್ರಿಸರ್ವ್ ಮಾಡಿಟ್ಕೊಳ್ತಾ ಇರೋದು, ಆರೋಗ್ಯಕ್ಕೆ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಅಡುಗೆಗಳನ್ನೇ ನಾನು ಜಾಸ್ತಿ ನೋಡಿಸ್ತೀನಿ. ಅದ್ರ ಜೊತೆ ಟಿಪ್ಸ್ ಎಲ್ಲ ಇರುತ್ತೆ. ನೀವು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದಿರಾ ನೋಡಿದ್ದೀರಾ ಅಂದರೆ ಇದರ ಉಪಯೋಗಗಳು ನೀವು ಪಡ್ಕೋಬಹುದು. ನೋಡಿ, ಈ ಥರ ಎಲ್ಲನೂ ನಾನು ಹುರಿದಿಟ್ಕೊಂಡಿದ್ದೀನಿ. ಸ್ಟವ್ ಆಫ್ ಮಾಡಿ ತುರಿದಿರ್ತಕ್ಕಂತಹ ಒಣ ಕೊಬ್ಬರಿನ ಜಸ್ಟ್ ಆಫ್ ಮಾಡಿ ಆ ಬಾಣಲಿ ಬಿಸಿಗೆ ಮಾತ್ರ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ತೀನಿ ಅಷ್ಟೆ. ನೀವು ಬಿಸಿನಲ್ಲಿ ರೋಸ್ಟ್ ಮಾಡ್ತೀನಿ, ಸ್ಟವ್ ಹಚ್ಚಿ ರೋಸ್ಟ್ ಮಾಡ್ತೀನಿ ಅಂದರೆ ಅದರಲ್ಲಿ ಎಣ್ಣೆ ಬಿಡೋಕ್ಕೆ ಶುರುವಾಗುತ್ತೆ, ಆ ಸ್ಮೆಲ್ಲು ಬೇರೆ ಥರ ಆಗಿಬಿಡುತ್ತೆ, ರುಚಿ ಕೆಡುತ್ತೆ. ಒಂದೊಂದು ಸತಿ ಆ ಥರನೂ ಮಾಡ್ಕೋಬೇಕಾಗುತ್ತೆ, ಇದಕ್ಕೆ ಆ ರುಚಿ ಬೇಡ. ಸೊ ಇದನ್ನೆಲ್ಲ ನೋಡಿ ಒಂದೊಂದೇ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಒಂದೊಂದೇ ಹೇಗೆ ಪುಡಿ ಮಾಡ್ಕೊಳ್ತೀನಿ ಅನ್ನೋದನ್ನ ಸಹ ನೋಡಿಸ್ತೀನಿ. ಯಾಕಂದರೆ ಕೆಲವು ಎಣ್ಣೆ ಸುತ್ತಕೊಂಡು ಪುಡಿ ಆಗಲ್ಲ, ಹಾಗಾಗ್ಬಿಟ್ಟು ಒನ್ ಬೈ ಒನ್ನು ಯಾವುದ್ರ ನಂತರ ಯಾವ್ದು ಹಾಕಬೇಕು ಅನ್ನೋದನ್ನು ನಾನು ಸಂಪೂರ್ಣವಾಗಿ ನಿಮಗೆ ಪ್ರತಿಯೊಂದು ವಿಡಿಯೋದಲ್ಲೂ ನೋಡಿಸ್ತೀನಿ. ನೀವು ಫಾಲೋ ಆದರೆ ನಿಮಗೆ ತುಂಬ ಅನುಕೂಲ ಆಗುತ್ತೆ. ಸಮ್ಟೈಮ್ಸ್ ಏನಾಗುತ್ತೆ, ಕೊಬ್ಬರಿ ಏನಾದರೂ ಫಸ್ಟ್ ಹಾಕ್ತೀರಾ, ಎಣ್ಣೆ ಸುತ್ತಕೊಂಡು ಪುಡಿ ಚೆನ್ನಾಗಾಗಲ್ಲ. ಹಾಗಾಗ್ಬಿಟ್ಟು ಯಾವ ರೀತಿ ನಾನು ಪುಡಿ ಮಾಡ್ತೀನಿ ಅನ್ನೋದನ್ನು ಸಹ ನೀವು ನೋಡ್ಕೊಳ್ಳಿ. ಇದೆಲ್ಲ ಪುಡಿ ಆದಮೇಲೆ ನಂತರ ಒಣ ಕೊಬ್ಬರಿ ಹಾಕಿ ನಾನು ಪುಡಿ ಮಾಡಿದ್ದೀನಿ. ನೋಡಿ, ಈ ರೀತಿ ಪುಡಿ ಇದ್ದರೆ ನಮಗೆ ಗೊಜ್ಜಿಗೆ ಬೇಕಾಗಿರ್ತಕ್ಕಂತಹ ಕನ್ಸಿಸ್ಟೆನ್ಸಿನಲ್ಲಿ ರೆಡಿಯಾಗಿದೆ. ನಂತರ ನಾವು ಈ ಸೊಪ್ಪನ್ನು ನಾನು ಒಣಗಿಸಿ ಆರಿಸಿ ಇಟ್ಟಿರೋ ಸೊಪ್ಪನ್ನು ನಾನು ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ. ಬಾಣಲೆಗೆ ಎಣ್ಣೆ ಹಾಕೊಳ್ಳೋಣ. ನಂತರ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ಉದ್ದಿನಬೇಳೆ, ಕಡಲೆಬೇಳೆ, ಮಾಮೂಲಿ ಒಗ್ಗರಣೆಗೆ ಹಾಕೊಳ್ಳುವಂತಹ ಎಲ್ಲ ಪದಾರ್ಥಗಳನ್ನು ಹಾಕ್ಕೊಳ್ಳೋಣ. ಈ ಎಣ್ಣೆಗೆ ಸ್ವಲ್ಪ ಇಂಗು ಹಾಕೊಳ್ಳೋಣ. ನೋಡಿ, ನಾನು ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಚ್ಚಿಟ್ಟಿದ್ದೀನಿ, ಕರಿಬೇವು, ಈರುಳ್ಳಿ ಇವನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಫ್ರೈ ಆಗೋಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ಳೋಣ. ಬೇಗ ಫ್ರೈ ಆಗತ್ತೆ, ಅಂದರೆ ಬೇಗ ಮೆತ್ತಗಾಗತ್ತೆ, ಸ್ವಲ್ಪ ನಮಗೆ ಟೈಮು ಸೇವ್ ಆಗತ್ತೆ ಅಂತ ಇದು ಒಂದು ಟಿಪ್ಪು. ನಾವು ಒಂಚೂರು ಅರಿಶಿನ, ಒಂಚೂರು ಉಪ್ಪು ಹಾಕೋದ್ರಿಂದ ಈರುಳ್ಳಿ, ಟೊಮೆಟೊ ಇಂಥದ್ದೆಲ್ಲ ಬೇಗ ಫ್ರೈ ಆಗುತ್ತೆ. ಮತ್ತು ನಾವು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸಹ ಉಪ್ಪು ಸೇರಿಸಿ ಹಾಕ್ಕೋಬೋದು. ಇದನ್ನೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಒಂಚೂರು ಕಲರ್ ಬರಲಿ, ತುಂಬ ಕಲರು ಬೇಡ, ಒಂಚೂರು ಕಲರ್ ಬಂದಮೇಲೆ ನಾವು ಈ ಹಚ್ಚಿಟ್ಕೊಂಡಿರ್ತಕ್ಕಂತಹ ನಾವು ಈ ಸೊಪ್ಪನ್ನು ಸಹ ಇದಕ್ಕೆ ಹಾಕಿ ಚೆನ್ನಾಗಿ ಬಾಡಿಸ್ಬೇಕಾಗತ್ತೆ. ಈ ಸೊಪ್ಪು ನೋಡಿ ನಿಮ್ಗೆ ಫ್ರೆಶ್ಶಾಗಿ ಸಿಕ್ಕಿದ್ರೆ ಈ ಥರ ಒಂಚೂರು ಎಲ್ಲೋ ಎಲ್ಲ ಬಂದಿದೆಯಲ್ಲ ಅದಿರಲ್ಲ, ಫ್ರೆಶ್ಶಾಗಿ ಸಿಕ್ಕಿದಾಗ ನೀವು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರತ್ತೆ. ಬಟ್ ಇದು ಏನೂ ಆಗಲ್ಲ, ಬಟ್ ಫ್ರೆಶ್ಶಿನಲ್ಲಿರುವಂಥ ಒಂದು ಪೋಷಕಾಂಶಗಳು ಸ್ವಲ್ಪ ಬಾಡದ ಮೇಲೆ ಕಮ್ಮಿ ಅಲ್ವಾ. ಆದ್ರೂ ಮೇಥಿನಲ್ಲಿ ನಾವು ಡ್ರೈ ಮೇಥಿ ಎಲ್ಲ ಯೂಸ್ ಮಾಡ್ತೀವಿ, ಬಟ್ ಫ್ರೆಶ್ನ ಯೂಸ್ ಮಾಡ್ಕೊಳ್ಳಿ. ನಾನು ನಿಮಗೆ ನೋಡ್ಸೋದಕ್ಕೆ ಸ್ವಲ್ಪ ಲೇಟ್ ಆಗೋಯ್ತು ಮಾಡಿದ್ದು ನಾನು, ಹಾಗಾಗಿ ಈ ಥರ ಕಲರ್ ಬಂದಿದೆ ನೋಡಿ. ಅಷ್ಟು ಸೊಪ್ಪು ಫ್ರೈ ಆದರೆ ಎಷ್ಟಾಯಿತು. ಈ ಥರ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ನನ್ನ ಫ್ರೆಂಡ್ ಒಬ್ರಿಗೆ ತುಂಬ ಇಷ್ಟ ಇದು, ಯಾವಾಗಲೂ ಕೇಳ್ತಾ ಇರ್ತಾರೆ ನನಗೆ ಮೆಂತ್ಯ ಸೊಪ್ಪಿನ ಗೊಜ್ಜಿಂದು ರೆಸಿಪಿ ಹೇಳಿ, ರೆಸಿಪಿ ಹೇಳಿ ಅಂತ. ಸೊ ನಮ್ಮೆಲ್ಲರಿಗೂ ತುಂಬ ಇಷ್ಟ ಇದು.
ಇಷ್ಟು ಫ್ರೈ ಆದಮೇಲೆ ಸೊಪ್ಪು ಎಲ್ಲ ಫ್ರೈ ಆಗಿರೋದು ನಮ್ಗೆ ಗೊತ್ತಾಗುತ್ತೆ. ಪುಡಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಪುಡಿನ ಒಂದು 2ರಿಂದ 3 ದೊಡ್ಡ ಸ್ಪೂನ್ ಹಿಡಿಯುತ್ತೆ, ನಿಮಗೆ ಗೊತ್ತಾಗುತ್ತೆ. ಅಳತೆ ಪ್ರಕಾರ ಅಂದರೆ ನಾನು 3 ಸಣ್ಣ ಸೌಟು ಹಾಕಿದ್ದೀನಿ. ಇದು ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಈ ಪಲ್ಪ್ನ, ಹುಣ್ಸೆಹಣ್ಣು ಪಲ್ಪು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಪಲ್ಪ್ನ ರುಚಿಗೆ ತಕ್ಕಷ್ಟು 1ರಿಂದ 2 ಸ್ಪೂನು ಅಥವಾ 3 ಸ್ಪೂನ್ ಹಾಕ್ಕೋಬೋದು. ಅದನ್ನು ಫ್ರೈ ಮಾಡಿದಾಗ ನಿಮಗೆ ಎಣ್ಣೆ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಎಲ್ಲ ಮೇಲಕ್ಕೆ ಬರುತ್ತೆ. ಸೊ ಈಗ ರೆಡಿಯಾಗಿದೆ ಅಂತ ಅರ್ಥ. ಇದನ್ನು ನೀವು 6 ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದು, ಅಥವಾ ನೀವು ಹೊರಗಡೆ ಮಕ್ಕಳಿಗೇನಾದರೂ ಕಳಿಸಿದ್ರೆ ಆಲ್ಮೋಸ್ಟ್ ವರ್ಷದವರೆಗೂ ಫ್ರೀಝರ್ ಇಟ್ಕೊಂಡು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರ್ತಕ್ಕಂತಹ ಎಮ್ಮಿ ಎಮ್ಮಿಯಾಗಿರ್ತಕ್ಕಂತಹ ಮೆಂತ್ಯ ಸೊಪ್ಪಿನ ಗೊಜ್ಜು ರೆಡಿಯಾಗಿದೆ.
ತುಂಬ ಅನ್ನ ಕಲಿಸ್ಕೋಬೋದು, ಅಷ್ಟು ರುಚಿನೂ ಇರುತ್ತೆ. ನೀವು ಜಾಸ್ತಿ ಕಲಿಸ್ಕೋಬೇಕು ಅನ್ನೋ ನೀವು ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ನನ್ನ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಖಂಡಿತ ಲೈಕ್ ಮಾಡ್ತೀರಲ್ವ? ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಒಳ್ಳೆಯ ವಿಡಿಯೋ ಮತ್ತು ಟಿಪ್ಸು ಸಂದೇಶಗಳೊಂದಿಗೆ ಸಿಗ್ತೇನೆ. Take care.